Hi ಎಲ್ಲ ಹೆಂಗಿದ್ರಿ? ಹುಷಾರಿದ್ರಿ? Welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ದೇವರಿಗೆ ಪೂಜೆ ಎಲ್ಲ ಮಾಡಿ ಆಯ್ತು, ಈಗ ತಿಂಡಿ ಮಾಡ್ಕ. ಇವತ್ತಿನ ದಿನ ಹೆಂಗಿರುತ್ತಂತೇಳಿ ಹೇಳಿ ಕಾಂಬ. ತಿಂಡಿ ತಿಂತ ಇದ್ದೆ, ಆರ್ ನಮ್ಮನೆ ಕಳ್ಳಿದ್ದಾಳೆ ಒಬ್ಳು, ತಿಂಡಿ ತಿಂದಂದ್ರೆ ಆತಿಲ್ಲ. ಈಗ ತಿಂತಿದ್ದೆ, ಯಾರು ಬೇಡ ಬೇಡ ಅಂತ ಹೇಳಿ ಒಂದ್ ಬಾಯಿ ಈಗ ವಿಡಿಯೋ ಮುಂದೆ ತಿಂತಿದ್ದಾಳೆ, ಇಲ್ಲ ಅಂತ ಹೇಳ್ರೆ ತಿಂಡಿ ತಿಂಬುದೇ ಇಲ್ಲ ಮಾತ್ರ. ನಮ್ಮನೆ ಪಪ್ಪಿ ಇಲ್ಲಿ ಕೂತ್ಕೊಂಡಿದ್ದ. ಪಪ್ಪಿ ಪಪ್ಪಿ ಹಾಯ್ ಹಾಯ್ ಬಾ, ಸೆಕೆಂಡ್ ಕೊಡ್ ಮಗ, ಸೆಕೆಂಡ್ ಕೊಡ ಕೊಡು.
ಇಲ್ಲಿ ನೋಡಿ ಫ್ರೆಂಡ್ಸ್, ಮನೆಗೆ ಒಬ್ಳಿದ್ದಾಳೆ. ವಿಡಿಯೋ ಮುಂದೆ ನಾವು ವಿಡಿಯೋ ಮಾಡುತ್ತದಿಲ್ಲ ಗಾಡಿ.
ವಿಡಿಯೋ ಮಾಡತ್ತಂತ ಹೇಳಿ ಓಡಿ ಹೋಯ್ದಾಳೆ, ಈಗ ಬಂದಾಳ ನಿಂತ್ಕೊಂಡಿದ್ದಾಳ, ಮೊಮ್ಮಗಳು ಹಿಡ್ಕೊಂಡಿದ್ದಾಳ ಅಜ್ಜಿನ.
ಪಪ್ಪಿ ಸೆಕೆಂಡ್ ಕೊಡು, ಆಚೆಗಲ್ ಕೊಡು.
ಆಚೆ ಮಲ್ಕೊಂಡ್ರ ಅವ ಹೆಂಗ್ ಕೊಡ್ತಾ?
ಗುಡ್ ಬಾಯ್.
ಬಿಡು
ಆ
ಬಿಡು ಸಾಕು,
ಹಾ ಹಾ
ಮಿಡ್ತಿದ್ದವ.
ಮಿಡುಕ್ತಿತ್ತಪ್ಪ.
ನಮ್ಮನೆ ಕೋಳಿ ಹಿಡಿ ಮರಿ ಹಾಕಿದೆ ಗೈಸ್. ಮರಿ ಕಾಣಿ ಎಷ್ಟು ಚಂದ ಗೊಂಬಿ ತರ ಇತ್ತು.
ಇದೇನು ಕುಣ್ಣೆಗೆಲ್ಲ ಐಲನಾರೆಲ್ಲ ಇತ್ತು.
ಒಯ್ಲ ನರ ಹಾಕಂತ ಕ್ಯೂಟ್ ಇತ್ತಲ್ಲ, ಅದಕ್ಕೆ ಅಮ್ಮ ಬೇಕಮ್ಮ ಕೂಗ್ತಿತ್ತು ಬಿಡು ಅಕ್ಕ.
ಹ್ಮ್
ಎಷ್ಟು ಮರಿ ಹಾಕಿತ್ತು? ಇಷ್ಟು ಮರಿ ಇತ್ತು ಗೈಸ್.
ಒಂದ್ ಮೊಟ್ಟೆ ಬಾಕಿ ಇತ್ತು.
ಒಂದ್ ಮಟ್ಟಿ ಬಾಕಿ ಇತ್ತ.
ಅದು
ಇದು ಮರಿ ಅಕ್ಕಿ ಒಂದ್ ವಾರ ಆಯ್ತು ಗೈಸ್, ಮುಚ್ಚಿ ಹಾಕಿತ್ತು. ಎಂತಕ್ಕಂತ ಹೇಳ್ರೆ
ಹದ್ದೆಲ್ಲ ಓದ್ಕೊ ಹೊತ್ತಲ್ಲ ಹಂಗಾಗಿ.
ಹಾ ಅದಕ್ಕೆ ಹದ್ದೆಲ್ಲ ಹೊತ್ಕೊಂಡು ಹೊತ್ತಲ್ಲ, ಅದಕ್ಕೆ ಮುಚ್ಚಿ ಹಾಕಿತ್ತ. ಇಲ್ಲೊಂದ್ ಮರಿ ಕೈ ಕಾಂತಿತ್ತು, ಚಂದ ಇತ್ತು.
ಈಗ ಎಂತ ಮಾಡಿದ?
ಕಾಂಬ ಹೂವೆಲ್ಲ ಮುಡ್ಕೊಂಡಿದ್ದಿಲ್ಲ ತೋರ್ಸ. ಹಳ್ಳಿ ಹರ್ಕಂಡೆ ಅಂಬಡಿ ಎಲ್ಲ ಹಾಕೊಂಡಿದ್ದಿಲ್ಲ ಮರ್ತಿ, ಚಂದ ಆಯ್ತಲ್ಲ.
ಶಕಿ ಹತ್ತದಕ್ಕೆ.
ಶೆಕೆ ಅತ್ತಂದ್ ಹೇಳಿ ಅಂಬಡಿ ಹಾಕೊಂಡದ.
ಹಾ, ಬೆಳಗತಿ ಎದ್ದು ಕಂಬತ್ತಿಗೆ ಚಳಿ, ಈಗ ಶಕಿ.
ಹಾ ಹಾ ಹೌದಾ ಕಾಂಬ, ನಿನ್ ಹೂವಿನ ಗಿಡ ಎಲ್ಲಿ ತೋರ್ಸು.
ಗಾಯ್ಸ್, ನಂದು ಅಲ್ಲೊಂದು ಗಿಡ ಹುಟ್ಟಿತ್ತು.
ಅಂಶದ ಒಂದ್ ಗಿಡ ಹುಟ್ಟಿತ್ತು, ಬೀಜ ಹಾಕದ್ ಒಂದ್ ಗಿಡ ಹುಟ್ಟಿತ್ತು, ನನ್ ಮಾತ್ರ ಹುಟ್ಲೇ ಇಲ್ಲ.
ಅಮ್ಮ ಸೋಣಿ ಗಿಡ ಹುಟ್ಟಿತ ಕಾಂಬ.
ಹ್ಮ್ ಎತ್ತ ಹೋದ್ ಮರತಿ ಹುಟ್ಟಿತ್ತಲ್ಲ.
ಎಲ್ ಸೋಣಿ ಗಿಡ ಹುಟ್ಲ?
ಇಲ್ಲಿ ಕಾಣ್, ನಿಂಗೆ ಎಂತ ಕಣ್ ಕಾಣಿಸುದಿಲ್ಲ, ಇಲ್ಲೇ ಇತ್ತಲ್ಲ ಸಣ್ಣ ಗಿಡ ಹುಟ್ಟಿತ್ತು.
ಹಾ, ಸೋಣಿ ಗಿಡನ
ಹ್ಮ್ ಅಜ್ಜಿ ಎಂತ ಮಾಡ್ತಿದ್ದ?
ಅಜ್ಜಿಯ ಬೀಜ ಹೊಡಿತಿದ್ದ, ತೋರಿಸ್ತೆ ಬನ್ನಿ.
ಹಾ ಹಾ ಬೀಜ ಎಲ್ಲ ಒಡ್ದ ರಾಶಿ ಹಾಕಿದಾಳ, ಈಗ ಸ್ವಲ್ಪ ಹೆಕ್ಕಿ ಕೊಡ್ತ ನಾನು. ಬೀಜ ಒಡೋದ ಹೆಂಗಂತೇಳಿ ಹೇಳಿ ಒಂದ್ಸರಿ ತೋರಿಸ್ತೀನಿ ಗೈಸ್.
ಗೈಸ್, ಎಂತ ತಿಂತ
ನಮ್ಮನೆಗೆ ದೊಡ್ಡ ಹೆಂಗ್ಸ ಅಜ್ಜಿಗೆ ಬೀಜ ಹಾಕಿ ಕೊಡ್ತಿತ್ತು ಕಾಣಿ ಗಾಯ್ಸ್.
ಮೊನ್ನೆ ಫಾಲ್ಸಿಗೆ ಹೋಗ್ಬೇಕಂದ್ರ ಅಜ್ಜಿಗೆ ಬೀಜ ಪೂರ್ತಿ ಹೆಕ್ಕಿ ಕೊಟ್ಟದ್ದ. ಅಜ್ಜಿ ಬಂದದ್ದೇ ಅಲ್ಲ ಫಾಲ್ಸಿಗೆ.
ಬರ್ಲೇ ಇಲ್ಲ ಅವಳ,
ಹೆಕ್ಕಿ ಕೊಟ್ಟು ಸುಮ್ಮನೆ ವೇಸ್ಟ್ ಆಯ್ತು ನಾನು.
ವೇಷ್ಟ ಇಲ್ಲ, ಅವಳಿ ಲಾಭ ಆಯ್ತು.
ಹಾ, ಅವಳಿ ಲಾಭ ಆಯ್ತು, ಅದು ಹೌದು.
ಹಾ, ಇದ ಹಿಂಗ ಹೆಕ್ರೆ ಇವತ್ತಿಗೆ ಆತ್ತ ಹೆಕ್ರೆ ಸಾಯಂಕಾಲದೊಳಗ ಆತ್ತ ಅದಿಷ್ಟ.
ಗಟ್ಟಿ ಹಾಕಿ ಅದಕ್ಕೆ ಅಜ್ಜಿ.
ದಡ್ಡ ಅಡ್ಗೆ ಬೇಡ, ಅದಕ್ಕೆ ಹೆಕ್ಕಿ ಹಾಕೀಗ ನೀನು ಒಂದು ಫುಲ್ ಆತ್ತ ಕಾಂಬ.
ಹ್ಮ್.
ನಮ್ಮನೆ ಹತ್ರ ಎಲ್ ಕಂಡ್ರು ನೀರ್ ಕಾಣಿ, ಎಲ್ ಕಂಡ್ರು ನೀರ್ ಹರಿತಾ ಇತ್ತು. ಇದು ವಾರಾಯಿ ನೀರು. ಇದು ನಮ್ಮನೆ, ನಮ್ಮನೆ ಮುಂದೆ ಇಲ್ಲೇ ನೀರು ಹೋತಿತ್ತು, ಫುಲ್ ನೀರು ಹೋತಿತ್ತು. ಇಲ್ಲಿ ಕಾಣಿ ಗೈಸ್, ಎಷ್ಟು ನೀರು ವೇಸ್ಟ್ ಆತಿತ್ತು ನಮ್ಮ ಸೈಡೆಲ್ಲ,
ಗೈಸ್, ಗೈಸ್, ನಾನ್ ಬೀಜ ಹೆಕ್ಕಿ ಕೈ ತೊಳಿತಿದ್ದೆ.
ತುಂಬಾ ನೀರು ವೇಸ್ಟ್ ಆತಿತ್ತು. ಎಂತ ಅಷ್ಟು ಬೇಗ ಹಕ್ಕಿ ಆಯ್ತಾ?
ಅಜ್ಜಿಗೆ ಆ, ಸ್ವಲ್ಪ ಬೀಜ ಹೆಕ್ಕಿ ಕೊಡ್, ಸ್ವಲ್ಪ ಬೀಜ ಹೆಕ್ಕು ಸಾಕಂದಳಕ್ಕೆ.
ಅಷ್ಟೇ ವಿಡಿಯೋ ಒಂದು ಪೋಸ್ ಕೊಟ್ಟದ ಬೀಜ ಹಾಕಿ ಕೊಡ್ತಿದ್ಯ ಅಂತ ಹೇಳಿ. ಆಚೆ ಕಾಣಿ ನೀರ ಫುಲ್ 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 ಎಲ್ಲ ನೀರ್ ಫುಲ್ ಫುಲ್ ಫುಲ್.
ಯೂಟ್ಯೂಬ್ ಚಾನೆಲ್ ಇದ್ದಾರೆ, ಯೂಟ್ಯೂಬ್ ಚಾನೆಲ್ ಇದ್ದಾರೆ.
ಆಚೆಗೆ ಸೇತುವೆ ಇತ್ತು, ಅದ್ರಲ್ಲೂ ನೀರ್ ಹೋತಿತ್ತು, ಈಚೆಗೂ ಇಲ್ಲೂ ಫುಲ್ ಆಯ್ತು, ಇಲ್ಲೂ ಫುಲ್ ಆಯ್ತು, ಎಲ್ಲಾ ಸೈಡ್ ನೀರು ನೀರು ನೀರು.
ಗಾಯ್ಸ್,
ವಂಶ, ಐಸ್ ಕ್ರೀಮ್ ಬೇಕಾ ಈಗ ನಿಂಗೆ?
ಹಾ ಹಾ,
ಪ್ಯಾಟಿ ಹೋಯ್ ತಪ್ಪು ಕಾತಿಲ್ಲ, ಪುರ್ಸೋತಿಲ್ಲ ಅಲ್ಲ ಈಗ.
ನೀನೀಗ ಮಾಡಿಕೊಡ್ತೀರ ಡ್ಯಾಡಿ ಹತ್ರ ಈಗ ಬಪ್ಪು ಕೇಳಿ ನಾನು,
ಹ್ಮ್
ನೀನ್ ರೆಡಿ ಆಪು ಕೇಳಿ ನಾನು ಡ್ಯಾಡಿ ಹೋಗಿ ಐಸ್ ಕ್ರೀಮ್ ತಗೊಬತ್ತು.
ಹ್ಮ್ ಹ್ಮ್ ಆಯ್ತು, ಈಗ ಒಂದ ಸದ್ಯಕ್ಕೆ ನಿಂಗೆ ಒಂದು ಮನೆಗೆ ಮಾಡಿ ಕೊಡುವಕ್ಕ.
ಹಾ.
ಐಸ್ ಕ್ರೀಮ್ ಕಡ್ಡಿ ಇತ್ತಲ್ಲ ಹಾಕುವಕ್ಕ. ಈಗ ಫ್ರಿಜ್ಜಲ್ಲಿ ಇಡುವ, ಫ್ರಿಜ್ ಓಪನ್ ಮಾಡ.
ಹಾ, ಫ್ರಿಜ್ ಎಲ್ಲದಕ್ಕೂ ನಾನೇ ಜನ ನಿಮಗೆ
ಐಸ್ ಕ್ರೀಮ್ ಬೇಕಪ್ಪ ನಿಂಗಲ್ದ?
ಬೇಕಪ್ಪ ನಂಗೆ.
ಹ್ಮ್ ಹೇಳ, ಕೈ ತೆಗಿ.
ಅದು ನೀ ತಡಿ ಒಂದು ನಿಮಿಷ.
ಆಯ್ತಲ್ಲ ಮರತಿ ಐಸ್ ಕ್ರೀಮ್
ಹೌದಾ? ಮತ್ತೆ ಮಗಳು.
ತೆಗಿಯಕ್ಕಮ್ಮ ಐಸ್ ಕ್ರೀಮ. ವಾವ್, ಸೂಪರ್ ಆಯ್ತಲ್ಲ ಮರತಿ ಐಸ್ ಕ್ರೀಮ್. ಎಂತ ಕ್ಯಾಂಡಿ ಕಂಡಾಗಿತ್ತ? ಕ್ಯಾಂಡಿ ಕಂಡಾಗಿತ್ತ?
ಹಾ.
ತೋರ್ಸು ಒಂಚೂರ.
ಹ್ಮ್ ತಿನ್ನ, ಆಗ ಮರ್ತಿದ್ದೆಲ್ಲ, ಈಗ ತಿನ್ನ ಐಸ್ ಕ್ರೀಮ್. Tea time. ಈಗ ಚಹಾ ಮಾಡೋದು. ಈಗ ಚಹಾ ಕುಡ್ಕೊಂಡು ಅಜ್ಜಿಗೆ ಎರಡು ಬೀಜ ಹಾಕಿ ಕೊಡೋದು ಅಂಶು ಅಜ್ಜಿಗೆ.
ಹ್ಮ್
ಹ್ಞೂ ಈಗ ಗಂಟೆ ಐತಲ್ಲ, ಚಹಾ ಮಾಡು ಅಂತೇಳಿ ಹೇಳಿ ಬಂದದ್ದು. ಇಬ್ರಿಗೆ ಹಾಲು ಹಾಕಿದೆ, ಕುಡ್ದಾಯ್ತು. ಈಗ ಮೈಗಿಣ್ಕಂತಿದ್ದಾಳ ಒಬ್ಳ, ಮತ್ತೊಬ್ಬ ನೆಕ್ತಿದ್ದಾಳ. ತಿಂಡಿ ಬೇಕಾ? ತಿಂಡಿ ಜೀರಿಗೆ ಕಷಾಯ ರೆಡಿ ಮಾಡಿ ಇಟ್ಟಿದ್ದಿ, ಇನ್ನೂ ಬರಲ್ಲ. ಒಬ್ಳು ಕೂಕಂಡ್ ಕಾಯ್ತಿದ್ದಾಳ, ಇನ್ನೊಬ್ಳು ಇಲ್ಲಿ ಕೂಕ ಕಾಂತಿದ್ದಾಳ, ಒಬ್ಳು ತಿಂಡಿ ಹಾಕ್ಲಂತ ಕಾಯ್ತಾಳ. ಜಲ್ಜಕ್ಕ ಅವ್ರು ಬಂದ್ರ.
ಹೌದು, ಆಗಳ ಬತ್ತಿ ಅನ್ಕೊಂಡು ನಾನು ಸುಳ್ಳು ಹೇಳದ್ದ, ಬರ್ಲೇ ಇಲ್ಲ.
ಹಾ
ನಿನಗೆ ಮತ್ತೇನ?
ಈಗ ಬಂದಾಳ.
ಹಾ, ಈಗ ಒಂದ ಪಾತ್ರೆ ತೊಳಿತಿದ್ದಾಳ.
ಹಾ
ಆ ಅಮ್ಮನ ಮೈ ಮೇಲೆ ಕೋಳಿ ಎಲ್ಲಿ ನಿಂತಿತ್ತ, ಕೋಳಿ ಮರಿ ತೊಳೆದಲ್ಲ ಅಲ್ಲಿ ಇಡ್ತಿದ್ದಾಳೆ ನೋಡಿ.
ಈಗ ಮೈ ಮೇಲೆ ಹತ್ತಿ ಕೂತ್ಕೊಂಡಿತ್ತು. ಹಾ ಹ್ಮ್ ಹ್ಮ್ ನಾನು ಅಂಶು ಈಗ ನಮ್ಮನೆ ತೋಟಕ್ಕೆ ಹೋಗ್ತಾ ಇತ್ತ. ಅಲ್ಲ ಅಮ್ಮ ಜಟ್ಟಿ ಇಟ್ಟಿದಿ ಅಂತೇಳಿ ಹೇಳ್ದಾಳ, ತಕಬಪ್ಪ ಅಂತೇಳಿ ಹೇಳಿ ಹೋತಿತ್ತ. ಬಾ ಚಪ್ಪಲ್ ಹಾಕ ಬಂದ್ಯಾ?
ಹಾ,
ಬಾ,
ಹ್ಮ್ ಮತ್ತೆ ನೀನ್ ಮುಂದೆ.
ಕಾಲಡಿ ಕಣ್ಕ ಬಾ, ಮುಳ್ಳಿತ್ತ.
ಹಾ, ನಾನೇ ಮುಂದೆ.
ಇಲ್ಲೊಂದ್ ಸಣ್ಣ ಬಾಳಿ ಕೊನಿ ಬಿಟ್ಟಿತ್ತೀಗ.
ಹ್ಮ್ ಅಮ್ಮ, ನಂಗೆ ಬಾಳಿದದು ಕೊಡು, ನಂಗೆ ಇಷ್ಟ ತುಂಬ.
ಅದ್ ತೆಗು ಬತ್ತಿಲ್ಲ ನಂಗೆ, ನೀಕುದಿಲ್ಲ ಅಲ್ಲ,
ಅಲ್ಲಿತ್ತಲ್ಲ ಅಮ್ಮ.
ನೀಕುದಿಲ್ಲ ಏಣ ಅದ ಹೈಟಲ್ಲಿತ್ತು.
ಓ,
ಈಗ ಒಂದ್ ಸಿಂಗರು ಕೊನೆಯ ಒಡ್ದಿತ್ತು ಈಗ.
ನೋಡುವ ನೋಡುವ.
ಕಾಣ್
ಹಾ
ಜಟ್ಟಿಲ್ಲ ತಕಂಬ
ಹಾ
ಅಂಶ.
ಹಾ ಅಮ್ಮ, ಅಮ್ಮ ಪರಂಗಿಕಾಯಿ ಆರ್ಮೇಲೆ ನಾವು ತಿಂಬಾಕ.
ಪರಂಗಿಕಾಯಿ ಪರಂಗಿ ಹಣ್ಣಾರ ಮೇಲೆ ತಿಮ್, ಕಾಯಿ ತಿಮ್ದಲ್ಲ.
ಹಾ, ಪರಂಗಿ ಹಣ್ಣು.
ಹ್ಮ್ ಇಲ್ಲೊಂದು ಹೂವಿನ ಕೊನೆ ಬಿಟ್ಟಿತ್ತು ಕಾಣ ಅಂಶ, ಸಣ್ಣದು.
ಅಮ್ಮ, ಕೊಯ್ ಒಂದು.
ಕೊಯ್ಯೋದು ಬೇಡ, ಇರ್ಲಿ.
ನಾಳೆ ದೇವರಿಗೆ ಇಡುವ.
ದೇವ್ರಿಗೆ ಇವತ್ತು ಇಟ್ಟಿತ್ತಲ್ಲ ಸಾಕು.
ಇವತ್ತಲ್ಲ, ನಾಳೆ ಬೇಕು.
ಓಲೊಂದು ಸಣ್ಣದಿತ್ತು ಬಾಳಿ ಕೊನೆ.
ಹಾ ಅಮ್ಮ, ಬಾಳೆ ನಾವು ತಿಂದಿತ್ತಲ್ಲ ಅದು.
ಹ್ಮ್ ಇಲ್ಲೊಂದು ಜಟ್ಟಿತ್ತು ತೆಗಿ.
ಹಾ ಸರ್.
ತಿಮ್ಗತ್ತ. ಇದಾಗಿತ್ತು ಇವತ್ತಿನ ಲಾಗ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಮಣಿ ಬಾಯ್.
ಬಾಯ್.